IPL ನಲ್ಲಿ ಮೊದಲ ಬಾರಿಗೆ ಆಡಲಿದ್ದಾನೆ ಈ Adivasi Cricketer. ನಿಂತಲ್ಲೇ ಬಾರಿಸುತ್ತಾನೆ ಅತಿ ಉದ್ದದ ಸಿಕ್ಸರ್ಸ್. ಇಷ್ಟು ಕೋಟಿಗೆ ಖರೀದಿಸಿತು ಈ ತಂಡ, ರಾತ್ರೋರಾತ್ರಿ ಆದ ಕೋಟ್ಯಾಧಿಪತಿ. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಆರ್ ಸಿ ಬಿ ತಂಡದ ಒಬ್ಬ ನಿಜವಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಮತ್ತು I P L ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಯಾವ ತಂಡವನ್ನು ಸಪೋರ್ಟ್ ಮಾಡಲಿದ್ದೀರಾ ಅಥವಾ ನೀವು ಯಾವ ತಂಡದ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ರೀಸೆಂಟ್ ಆಗಿ I P L ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಕ್ಷನ್ ಅನ್ನು ಮಾಡಲಾಯಿತು ಮತ್ತು ಡಿಸೆಂಬರ್ ಹತ್ತೊಂಬತ್ತರಂದು ನಡೆದ ಈ ಆಕ್ಷನ್ ನಲ್ಲಿ ಕೆಲವು ತಂಡಗಳಿಗೆ ಬೆನಿಫಿಟ್ ಆದರೆ ಮತ್ತೊಂದು ಕಡೆ ಕೆಲವು ತಂಡಗಳಿಗೆ ನಷ್ಟವಾಯಿತು. ಆದರೆ ಸ್ನೇಹಿತರೆ, ಇದೇ I P L ನಿಂದ ಒಬ್ಬ ಆಟಗಾರನ ಭವಿಷ್ಯ ಸಂಪೂರ್ಣವಾಗಿ ಬದಲಾಯಿತು. ಈ ಆಟಗಾರ ಯಾರು ಎಂದು ಕೂಡ ಎಲ್ಲರಿಗೂ ಗೊತ್ತಿರಲಿಲ್ಲ ಮತ್ತು ಕ್ರಿಕೆಟ್ ನಲ್ಲಿ ಈ ಆಟಗಾರ ಅಷ್ಟು ಹೆಸರುವಾಸಿ ಕೂಡ ಆಗಿಲ್ಲ. ಆದರೂ ಕೂಡ ಆಕ್ಷನ್ ನಲ್ಲಿ ಕೇವಲ ಇಪ್ಪತ್ತು ಲಕ್ಷದ ಬೇಸ್ ಪ್ರೈಸ್ಗೆ ಇದ್ದ ಈ ಆಟಗಾರ ಕೊನೆಗೆ ಮೂರು ಕೋಟಿ ಅರವತ್ತು ಲಕ್ಷ ಪಡೆದ. ಹೌದು ಸ್ನೇಹಿತರೆ, ಈ ಆಟಗಾರನ ಹೆಸರು Robin Minz. ಈತ ಒಬ್ಬ Adivasi Cricketer ಆಗಿದ್ದು ಅತ್ಯುತ್ತಮವಾದ ವಿಕೆಟ್ ಕೀಪಿಂಗ್ ನೊಂದಿಗೆ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಕೂಡ ಆಡುತ್ತಾನೆ. ಮತ್ತು ರಾಬಿನ್ ಅವರು ಜಾರ್ಖಂಡ್ ಗಾಗಿ ಆಡಿದ ಅಂಡರ್ ನೈನ್ಟೀನ್ ನಲ್ಲಿಯೂ ಕೂಡ ಅದ್ಭುತವಾಗಿ ಆಡುವ ಮೂಲಕ ಆರ್ಭಟಿಸಿದ್ದರು. ಮತ್ತು I P L ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಕ್ಷನ್ ನಲ್ಲಿ ಇಪ್ಪತ್ತು ಲಕ್ಷದ ಬೇಸ್ ಪ್ರೈಸ್ಗೆ ಇದ್ದ ಈ ಆಟಗಾರನನ್ನು ತಂಡಕ್ಕೆ ಸೇರಿಸಿಕೊಳ್ಳಲು ಮೊದಲಿಗೆ ಚೆನ್ನೈ ತಂಡ ಬಿಡ್ ಮಾಡಿತು. ನಂತರ ಮುಂಬೈ ಕೂಡ ತಂಡಕ್ಕೆ ಸೇರಿಸಿಕೊಳ್ಳಲು ಬಹಳ ಪ್ರಯತ್ನಿಸಿತು ಹಾಗೂ ಆಕ್ಷನ್ ನಲ್ಲಿ ಈ ಆಟಗಾರನಿಗಾಗಿ ಚೆನ್ನೈ ಮತ್ತು ಮುಂಬೈ ನಡುವೆ ಕ್ಲಾಶ್ ಕೂಡ ಆಯಿತು. ಆದರೆ ನಂತರ ಮಧ್ಯದಲ್ಲಿ ಎಂಟ್ರಿ ಕೊಟ್ಟ ಗುಜರಾತ್ ತಂಡ ಮೂರು ಕೋಟಿ ಅರವತ್ತು ಲಕ್ಷ ನೀಡಿ ರಾಬಿನ್ ಅವರನ್ನು ತಂಡಕ್ಕೆ ಸೇರಿಸಿಕೊಂಡಿತು. ಇದರೊಂದಿಗೆ ರಾಬಿನ್ ಅವರು ಮೊದಲ ಬಾರಿಗೆ I P L ನಲ್ಲಿ ಆಕ್ಷನ್ ಆದ ಮೊದಲ Adivasi Cricketer ಆಗಿದ್ದಾರೆ. ಮತ್ತು ಈತ ಎಂ ಎಸ್ ಧೋನಿ ಅವರನ್ನು ತನ್ನ ಐಡಲ್ ಎಂದು ಕೂಡ ಹೇಳಿದ್ದಾನೆ. ಮತ್ತು ಅಷ್ಟೇ ಅಲ್ಲದೆ ಈತ ಆರಂಭದಲ್ಲಿ ಎಂ ಎಸ್ ಧೋನಿ ಅವರ ಮೆಂಟೋರ್ ಆಗಿದ್ದ ಚಂಚಲ್ ಭಟ್ಟಾಚಾರ್ಯ ಅವರ ನೇತೃತ್ವದಲ್ಲಿ ಮುಂದುವರಿಯುತ್ತಿದ್ದಾನೆ. ಸ್ನೇಹಿತರೆ, ಈ ಆಟಗಾರನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಮತ್ತು ಕ್ರಿಕೆಟ್ ಜಗತ್ತಿನಲ್ಲಿ ನಿಮ್ಮ ಐಡಲ್ ಯಾರು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.